ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kannada Jnana Bhandara YouTube ಚಾನಲ್ಗೆ ನಿಮಗೆ ಸ್ವಾಗತ. ನಾನು ನಿಮ್ಮ VENUGOPAL. ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ಫ್ರೀ ಹಾಸ್ಟೆಲ್ಸ್ ಅಥವಾ ಫ್ರೀ ಗೌರ್ಮೆಂಟ್ ಹಾಸ್ಟೆಲ್ ಡೀಟೇಲ್ಸ್ನ ನೋಡ್ತಾ ಹೋಗೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ ರೀಸೆಂಟಾಗಿ PGCET result announce ಆಗಿದೆ. ಅದೇ ರೀತಿ ಕೌನ್ಸಿಲಿಂಗ್ ಕೂಡ ಸ್ಟಾರ್ಟ್ ಆಗಿ ಫಸ್ಟ್ ರೌಂಡ್ PGCET ಕೌನ್ಸಿಲಿಂಗ್ದು results announce ಆಗಿದೆ. ನಿಮಗೇನಾದ್ರೂ ಫಸ್ಟ್ ರೌಂಡ್ದು ಆಪ್ಷನ್ ಅಲಾಟ್ ಆಗಿರೋವಂಥ ಕಾಲೇಜು ಸ್ಯಾಟಿಸ್ಫೈಡ್ ಆಗಿದ್ದರೆ ನೀವು ಆ ಕಾಲೇಜ್ಗೆ ಹೋಗಿ ಜಾಯ್ನ್ ಆಗ್ಬೋದು, ರೈಟ್? ಸೊ ಕಾಲೇಜಿಗೆ ಜಾಯ್ನ್ ಆಗೋದು ಒಂದು ಇಂಪಾರ್ಟೆಂಟ್ ಫ್ಯಾಕ್ಟರ್ ಆದರೆ, ನೀವು ಎಲ್ಲಿ ಉಳ್ಕೊಳೋದು ಅನ್ನೋದು ಇನ್ನೊಂದು important factor. So few days back ನಾನು ನಮ್ಮ Kannada Jnana Bhandara YouTube ಚಾನಲಲ್ಲಿ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ, ಯಾವುದೆಲ್ಲ staying option for students in city like Bangalore. Bangalore ಅಂತ ದೊಡ್ಡ ನಗರದಲ್ಲಿ ನೀವೇನಾದ್ರೂ ಬೇರೆ ಊರಿಂದ ಬಂದರೆ ಎಲ್ಲಿ ಉಳ್ಕೋಬೋದು, ಉಳ್ಕೊಳೋದಕ್ಕೆ ಯಾವುದೆಲ್ಲ ಆಪ್ಷನ್ಸ್ ಇದೆ ಅಂತ ನೋಡಿದ್ವಿ. ಬಟ್ ಇವತ್ತಿನ ಈ ಸಂಚಿಕೆಯಲ್ಲಿ ನಾವು let us focus mainly on free government hostel details, ಓಕೆನಾ? ಗೌರ್ಮೆಂಟಿಂದ ಪ್ರೊವೈಡ್ ಆಗಿರುವಂಥ free hostel details, BCM hostel ಅಂತ ಕೂಡ ಕರಿತೀವಿ ಅಥವಾ ಮೈನಾರಿಟಿ ಹಾಸ್ಟೆಲ್ಸ್ ಅಂತ ಕರಿತೀವಿ. ಸೊ ಅದ್ರ ಡೀಟೇಲ್ಸ್ನ ನೋಡ್ತಾ ಹೋಗೋಣ. ಸೊ ನಾನು ಲಾಟ್ ಆಫ್ ರಿಸರ್ಚ್ ಮಾಡಿದೆ ಇಂಟರ್ನೆಟ್ಟಲ್ಲಿ, but there is no specific or concrete information. But however ನಮಗೆ ಸಮಾಜ ಮತ್ತು ಕಲ್ಯಾಣ ಇಲಾಖೆ ವೆಬ್ಸೈಟಿಂದ ಆಗಿರ್ಬೋದು, ಅದೇ ರೀತಿ ಕೆಲವೊಂದು ಗೌರ್ಮೆಂಟ್ ವೆಬ್ಸೈಟಿಂದ ನಾನು ನಿಮಗೋಸ್ಕರ ಇನ್ಫಾರ್ಮೇಷನ್ನ ಗ್ಯಾದರ್ ಮಾಡಿದ್ದೀನಿ. So come on guys, let us start today session. So ನಾವು ಇವತ್ತೇನು ಡಿಸ್ಕಸ್ ಮಾಡ್ತೀವಲ್ಲ, ಇದು ಬರೀ ಬಾಯ್ಸ್ಗೆ ಮಾತ್ರ ಅಪ್ಲೈ ಆಗಲ್ಲ, ಗರ್ಲ್ಸ್ ಹಾಸ್ಟೆಲ್ ಕೂಡ ಅಪ್ಲೈ ಆಗುತ್ತೆ. ಗೌರ್ಮೆಂಟ್ ಆಫ್ ಕರ್ನಾಟಕ ಅಥವಾ ಯಾವುದೇ ಒಂದು ಸ್ಟೇಟ್ ಗೌರ್ಮೆಂಟು ತನ್ನಲ್ಲಿರುವಂಥ ಸ್ಟೂಡೆಂಟ್ಸಿಗೆ ಫ್ರೀ ಹಾಸ್ಟೆಲ್ನ ಪ್ರೊವೈಡ್ ಮಾಡುತ್ತೆ, so that they don't have to spend much for staying. ನೀವು ಉಳ್ಕೊಳೋದಕ್ಕೆ ಜಾಸ್ತಿ ಸ್ಪೆಂಡ್ ಮಾಡೋವಂಥ ಅಗತ್ಯ ಇಲ್ಲ. ನೀವು ಗೌರ್ಮೆಂಟ್ ಹಾಸ್ಟೆಲ್ಸ್ಗೆ ಹೋಗಿ ಅಪ್ರೋಚ್ ಮಾಡಿ ಅಪ್ಲಿಕೇಶನ್ ಹಾಕಿ, ನಿಮ್ಮ ಅಪ್ಲಿಕೇಶನ್ ಏನಾರ ಅಪ್ರೂವ್ ಆದರೆ, ಅಲ್ಲಿ ಸೀಟ್ ಏನಾರ ಇದ್ದರೆ ನಿಮಗೆ ಆಬ್ವಿಯಸ್ಲಿ ಸಿಕ್ಕೇ ಸಿಗುತ್ತೆ. ನೀವು ನಿಮ್ಮ ಕಾಲೇಜ್ಗೆ ಏನು ಫೀಸ್ ಕಟ್ತಿರಲ್ಲ ಅದನ್ನು ಮಾತ್ರ, ಅದ್ರ ಜೊತೆಗೆ ನೀವು ಯಾವುದೇ ಎಕ್ಸ್ಟ್ರಾ ಫೀಸು ಸ್ಟೇ ಆಗೋದಕ್ಕೆ ಕಟ್ಟೋ ನೆಸೆಸಿಟಿ ಇಲ್ಲ, ನೀವೇನಾದ್ರೂ ಗೌರ್ಮೆಂಟ್ ಹಾಸ್ಟೆಲಲ್ಲಿ ಸ್ಟೇ ಆದರೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ಶುರು ಮಾಡೋಣ. ಸೊ ಇವತ್ತಿನ ಈ ಸೆಷನಲ್ಲಿ ಏನು ನೋಡೋಣ ಅಂದರೆ, who can apply for these government hostels, ಯಾರ್ಯಾರು ಈ ಗೌರ್ಮೆಂಟ್ ಹಾಸ್ಟೆಲ್ಸ್ಗೆ ಅಪ್ಲೈ ಮಾಡ್ಬೋದು ಅದನ್ನು ನೋಡೋಣ. ಅದೇ ರೀತಿ list of free government hostels in Bangalore. So Bangalore ಅಲ್ಲಿ ಫ್ರೀ ಹಾಸ್ಟೆಲ್ಸ್ ಎಲ್ಲೆಲ್ಲಿದೆ ಅಂತ ನೋಡೋಣ. ಅದೇ ರೀತಿ hostel address and warden information. So ಈ ಹಾಸ್ಟೆಲ್ದು ಏನಿದೆಯಲ್ಲ, ಫ್ರೀ ಹಾಸ್ಟೆಲ್ದು ಅಡ್ರೆಸ್ಸು ಮತ್ತು ವಾರ್ಡನ್ ಇನ್ಫಾರ್ಮೇಷನ್ನು ಈ ಲಿಸ್ಟ್ ಆಫ್ ಹಾಸ್ಟೆಲಲ್ಲಿ ನಮ್ಮದು ಬೋತ್ ಬಾಯ್ಸ್ ಹಾಸ್ಟೆಲ್ ಮತ್ತು ಗರ್ಲ್ಸ್ ಹಾಸ್ಟೆಲ್ ಎರಡನ್ನೂ ಕೂಡ ನೋಡೋಣ. ಅದೇ ರೀತಿ ಮೈನಾರಿಟಿ ಇನ್ಫಾರ್ಮೇಷನ್ ಸೆಂಟರ್ ಡೀಟೇಲ್ಸ್ ನೋಡೋಣ. ಸೊ ಈ ಪರ್ಟಿಕ್ಯುಲರ್ ಮೈನಾರಿಟಿ ಇನ್ಫಾರ್ಮೇಷನ್ ಸೆಂಟರ್ಸ್ಗೆ ನೀವು ಕಾಲ್ ಮಾಡಿ ಕಂಪ್ಲೀಟ್ ಇನ್ಫಾರ್ಮೇಷನ್ನ ತೊಗೋಬೋದು. Nobody will stop you, okay. ಮತ್ತು ಅದೇ ರೀತಿ how to apply ಅಂತ ನೋಡೋಣ. So who all can apply to these government hostels ನೋಡೋದಾದರೆ, focusing on post matric. Matric ಅಂದರೆ ಏನು ಹೇಳಿ, 10th standard. Matric ಮುಗಿದ ನಂತರ ಅಥವಾ 10th ಮುಗ್ದಾದ್ಮೇಲೆ ಯಾವ್ಯಾವ ಸ್ಟೂಡೆಂಟ್ಸ್ ಇರ್ತಾರಲ್ಲ, PUC ಇರ್ಬೋದು, ಡಿಗ್ರಿ ಇರ್ಬೋದು, ಪೋಸ್ಟ್ ಗ್ರ್ಯಾಜುಯೇಷನ್ ಇರ್ಬೋದು, ಇವರೆಲ್ಲ ಅಪ್ಲೈ ಮಾಡೋದಕ್ಕೆ ಗೌರ್ಮೆಂಟ್ ಆಫ್ ಕರ್ನಾಟಕ ಒಂದು ಪ್ರೀ ರಿಕ್ವಿಸಿಟ್ನ ಮೇಂಟೈನ್ ಮಾಡಿದೆ. ಯಾರ್ಯಾರು ಅಪ್ಲೈ ಮಾಡೋದು ಅಂತ ನೋಡೋದಾದರೆ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ, SC or ST, schedule caste or schedule tribes ಇರುತ್ತಲ್ಲ, ಅವ್ರಿಗೆ ಅವರ ಫ್ಯಾಮಿಲಿದು ಅಥವಾ ಅವರ ತಂದೆ ಅಥವಾ ಫ್ಯಾಮಿಲಿದು ಇನ್ಕಮ್ ಲಿಮಿಟ್ ಎಷ್ಟಿರಬೇಕು? 2,50,000ದ ಒಳಗಡೆ ಇರಬೇಕು, ಅಪ್ ಟು. ಓಕೆ, ಸೊ ನಿಮ್ಮದು ಇನ್ಕಮ್ ಸರ್ಟಿಫಿಕೇಟಲ್ಲಿ 2.5 ಲ್ಯಾಕ್ಸ್ಗಿಂತ ಒಳಗಡೆ ಇದ್ದರೆ you can easily apply for this. ಅದೇ ರೀತಿ ಕ್ಯಾಟಗರಿ 1ಗೆ 2.5 ಲ್ಯಾಕ್ಸ್ ಇದೆ, ಬಟ್ ಕ್ಯಾಟಗರಿ 2A, 2B, 3A, 3Bಗೆ 1 ಲಕ್ಷ ತನಕ ಇದೆ. ಓಕೆ, ಸೊ ಇದು ಪ್ರೈಮರಿ ಕ್ರೈಟೀರಿಯಾ. ನಿಮ್ಮ ಹತ್ರ ಇನ್ಕಮ್ ಸರ್ಟಿಫಿಕೇಟ್ ಇತ್ತು, ಆ ಇನ್ಕಮ್ಮು ಇದು ಸ್ಯಾಟಿಸ್ಫೈ ಆಗ್ತಿದೆ ಈ ಪರ್ಟಿಕ್ಯುಲರ್ ಕ್ರೈಟೀರಿಯಾ ಅಂದರೆ ನೀವು ಆಲ್ವೇಸ್ ಅಪ್ಲೈ. ಬಟ್ ನಾನು ಈ ಇನ್ಫಾರ್ಮೇಷನ್ ಎಲ್ಲಿಂದ ತೊಗೊಂಡೆ ಅಂದರೆ ಗೌರ್ಮೆಂಟ್ ಆಫ್ ಕರ್ನಾಟಕದ ವೆಬ್ಸೈಟ್ ಇತ್ತು, ಅಲ್ಲಿಂದ ತೊಗೊಂಡೆ. Okay, for your reference. Coming to list of free hostel for minority students, minority ಕ್ಯಾಟಗರಿಗೆ belong ಆಗೋವಂಥ ಎಲ್ಲ ಫ್ರೀ ಹಾಸ್ಟೆಲ್ಸ್ ನೋಡೋದಾದರೆ ನೀವಿಲ್ಲಿ ನೋಡ್ಬೋದು, ಅರೌಂಡ್ 14 ಹಾಸ್ಟೆಲ್ಸ್ ಇದೆ. ಈ ಲಿಸ್ಟ್ ನನಗೆ ಎಲ್ಲಿ ಸಿಕ್ತು ಅಂದರೆ ಡಿಪಾರ್ಟ್ಮೆಂಟ್ ಆಫ್ ವೆಲ್ಫೇರ್ ವೆಬ್ಸೈಟಲ್ಲಿ ಸಿಕ್ತು. ಸೊ ಬ್ಯಾಂಗ್ಳೂರ್ನ 4 ಡಿಸ್ಟಿಕ್ಕಾಗಿ ಅಥವಾ 4 ಝೋನ್ಸ್ ಆಗಿ ಡಿವೈಡ್ ಮಾಡ್ತಾರೆ. Bangalore north, south, east, west. ವೆಸ್ಟ್ನ ನಾವು ಆನೇಕಲ್ ತಾಲೂಕು ಅಂತ ಕೂಡ ಕರಿತೀವಿ. ಇಲ್ಲಿ ಅರೌಂಡ್ 14 ಹಾಸ್ಟೆಲ್ ಇದೆ. ಈ 14 ಹಾಸ್ಟೆಲಲ್ಲಿ ಕೆಲವೊಂದು ಅರ್ಧ ಗೌರ್ಮೆಂಟ್ ಬಾಯ್ಸ್ ಹಾಸ್ಟೆಲ್ ಇದೆ, ಅರ್ಧ ಗರ್ಲ್ಸ್ ಹಾಸ್ಟೆಲ್ ಇದೆ. ಓಕೆನಾ? ಇಲ್ಲಿ ಕೊಟ್ಟಿರೋಂಥ mobile number, I feel it is like a point of contact number, ಅಥವಾ ಅಲ್ಲಿ ಮೇಯ್ನ್ ಏನಿರ್ತಾರಲ್ಲ ವಾರ್ಡನ್ ಅಥವಾ ಇನ್ವಿಜಿಲೇಟಿಂಗ್ ಆಫೀಸರ್ಸ್ ಏನಿರ್ತಾರಲ್ಲ ಅವ್ರ ನಂಬರ್ ಅಂತ ಅನ್ಕೋತೀನಿ. ನಿಮ್ಮ ಕಾಲೇಜ್ಗೆ ಯಾವುದು ಹತ್ರ ಆಗುತ್ತಲ್ಲ, ಈ ಲಿಸ್ಟ್ನ ಫಸ್ಟು ನೋಡಿ. ನಿಮ್ಮ ಕಾಲೇಜ್ಗೆ ಯಾವುದು ಹತ್ರ ಆಗುತ್ತಲ್ಲ ಆ ಕಾಲೇಜ್, ಆ ಹಾಸ್ಟೆಲ್ನ ಚೂಸ್ ಮಾಡಿ, ಅಲ್ಲಿ ಕೊಟ್ಟಿರುವಂಥ ಫೋನ್ ನಂಬರ್ಗೆ ಕಾಲ್ ಮಾಡಿ. ಓಕೆನಾ? ಸೊ ಮೇ ಬಿ ಇದು ಝೋನಲ್ ಆಫೀಸರ್ ನಂಬರ್ ಕೂಡ ಇರ್ಬೋದು, because ಇಲ್ಲಿ ನೋಡ್ಬೋದು ಇದೆಲ್ಲದಕ್ಕೂ ಒಂದೇ ನಂಬರ್ ಇದೆ, ಇದೆಲ್ಲದಕ್ಕೂ ಒಂದೇ ನಂಬರ್ ಇದೆ, ಇದು ಮೂರು ಹಾಸ್ಟೆಲ್ಗೂ ಒಂದೇ ನಂಬರ್ ಇದೆ. ಸೊ ಫಸ್ಟು ನಿಮ್ಮ ಕಾಲೇಜಿಗೆ ಯಾವ್ದು ಹತ್ರ ಆಗುತ್ತೆ, ಹತ್ರ ಅಂದರೆ ನೀವು 1 ಕಿಲೋಮೀಟ್ರ್ ದೂರದಲ್ಲೇ ಅಂತ ಎಕ್ಸ್ಪೆಕ್ಟ್ ಮಾಡೋದಕ್ಕಾಗಲ್ಲ, because government ಎಲ್ಲ ಕಡೆ ಸ್ಪ್ರೆಡ್ ಆಗಿರುತ್ತೆ ಹಾಸ್ಟೆಲ್ಲು. ಫೇರ್ ರಿಲೇಟಿವ್ಲಿ ಹತ್ರ ಯಾವ್ದಿರುತ್ತೆ ಅದನ್ನು ಚೂಸ್ ಮಾಡಿ, ಈ ನಂಬರ್ಗೆ ಕಾಲ್ ಮಾಡಿ, ಪ್ರೊಸೀಜರ್ ಹೇಗೆ ಅಂತ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು, ಸೀಟ್ ಅವೈಲಬಿಲಿಟಿ ಇದೆಯಾ ಹೇಗೆ ಅಂತ ಅಂದ್ಬಿಟ್ಟು. ಓಕೆ, ವಿಡಿಯೋನ ಪಾಸ್ ಮಾಡಿ ಸ್ವಲ್ಪ ಈ ಪರ್ಟಿಕ್ಯುಲರ್ ಇಮೇಜ್ನ ನೋಡಿ ಎಲ್ಲೆಲ್ಲಿ ಹಾಸ್ಟೆಲ್ ಇದೆ ಅಂತ ಅಂದ್ಬಿಟ್ಟು. ಓಕೆ, Moving on, how to apply for post matric hostels. So post matric ಹಾಸ್ಟೆಲ್ಸ್ಗೆ apply ಮಾಡೋದಕ್ಕೆ ಏನೇನು ಡಾಕ್ಯುಮೆಂಟೇಷನ್ ಬೇಕು ಅಂತ ನೋಡೋದಾದರೆ, you have to first do the registration, ಓಕೆನಾ? Using your Aadhaar card number, register with us by providing all the required information. First ನಿಮ್ಮ ಆಧಾರ್ ಕಾರ್ಡ್ನ ಪ್ರೊವೈಡ್ ಮಾಡಿಕೊಂಡು ಆಧಾರ್ ಕಾರ್ಡ್ ಇನ್ಫಾರ್ಮೇಷನ್ ಹಾಕಿ ರಿಜಿಸ್ಟರ್ ಮಾಡಬೇಕು. ಮತ್ತು you will get a confirmation. After registration, get a acknowledgement sign from the institution head and provide to taluk SWD office, ಓಕೆನಾ? ಸಮಾಜ ಮತ್ತು ಕಲ್ಯಾಣ ಇಲಾಖೆ ತಾಲೂಕು ಆಫೀಸ್ ಏನಿರುತ್ತಲ್ಲ, ಅಥವಾ ಬೆಂಗಳೂರಲ್ಲಿ ರೀಜನಲ್ ಆಫೀಸ್ ಅನ್ಬೋದು ಅಥವಾ ತಾಲೂಕು ಆಫೀಸ್ ಅನ್ಬೋದು, ಅಲ್ಲಿ ನಿಮ್ಮ ಕಾಲೇಜ್ನ ಪ್ರಿನ್ಸಿಪಾಲ್ ಹತ್ರ ಸಿಗ್ನೇಚರ್ ಮಾಡಿಸ್ಕೊಂಡು ಆ ಅಪ್ಲಿಕೇಶನ್ ಫಾರ್ಮ್ನ ಸಬ್ಮಿಟ್ ಮಾಡಬೇಕಾಗತ್ತೆ. Then department will verify your documents and information provided by you and proceed to the further steps. So ನೀವು ಕೊಟ್ಟಿರುವಂಥ ಇನ್ಫಾರ್ಮೇಷನ್ನ ಸಮಾಜ ಮತ್ತು ಕಲ್ಯಾಣ ಇಲಾಖೆ ಆಫೀಸರ್ಸು ಅಥವಾ ನಿಮ್ಮ ವಾರ್ಡನ್ಸು ಅಥವಾ ರೆಸ್ಪೆಕ್ಟಿವ್ ಆಫೀಸರ್ಸು ವ್ಯಾಲಿಡೇಟ್ ಮಾಡ್ತಾರೆ, ವೆರಿಫೈ ಮಾಡ್ತಾರೆ. ಅದಾದಮೇಲೆ if you are eligible student, you will get an hostel allotted based on the verification and confirmation sent to you. ನೀವು ಕೊಟ್ಟಿರುವಂಥ ಇನ್ಫಾರ್ಮೇಷನ್ ಏನಾದ್ರೂ ರೈಟ್ ಅಥವಾ ವ್ಯಾಲಿಡ್ ಆಗಿದ್ದು ನೀವೇನಾದ್ರೂ ಎಲಿಜಿಬಲ್ ಕ್ಯಾಂಡಿಡೇಟ್ ಅಂತ ಡಿಸೈಡ್ ಮಾಡಿಕೊಂಡ್ರೆ ನಿಮಗೆ ಕಮ್ಯುನಿಕೇಷನ್ ಕೊಡ್ತಾರೆ. ಸೊ ಯಾವುದೆಲ್ಲ ಇನ್ಫಾರ್ಮೇಷನ್ ಬೇಕು ಅಂದರೆ ನೀವು ಅಪ್ಲೈ ಮಾಡೋದಕ್ಕೆ ಆಧಾರ್ ಕಾರ್ಡ್ ಇನ್ಫಾರ್ಮೇಷನ್ ಬೇಕು, SSLC marks card details ಬೇಕು, ಕ್ಯಾಸ್ಟ್ ಸರ್ಟಿಫಿಕೇಟ್ ಅಥವಾ ಜಾತಿ ಪ್ರಮಾಣ ಸಂಖ್ಯೆ ಬೇಕು, RR number ಅಥವಾ RD number ಅಂತ ಕೂಡ ಕರಿತೀವಿ. ಅದೇ ರೀತಿ ಇನ್ಕಮ್ ಸರ್ಟಿಫಿಕೇಷನ್ ಬೇಕು, ಅದನ್ನು ಕೂಡ ಕ್ಯಾಸ್ಟ್ ಆರ್ ಇನ್ಕಮ್ ಸರ್ಟಿಫಿಕೇಟಲ್ಲಿರುತ್ತೆ RD number. Mobile number ಬೇಕು. ಈ ಮೊಬೈಲ್ ನಂಬರ್ ಏನು ಎಂಟ್ರ್ ಮಾಡ್ತಿರಲ್ಲ, ಪ್ರಾಪರ್ ವ್ಯಾಲಿಡ್ ನಂಬರ್ನ ಎಂಟ್ರ್ ಮಾಡಿ. Because ನಿಮ್ಗೇನಾದ್ರು ಸೀಲ್ ಅಲಾಟ್ ಆದರೆ ಈ ನಂಬರ್ಗೆ ಕಾಲ್ ಮಾಡ್ತಾರೆ ಅಥವಾ SMS ಕೂಡ ಬರ್ಬೋದು. ನಿಮ್ಮ ರೀಸೆಂಟ್ ಫೋಟೋಸ್ ಬೇಕು. ನೀವೇನಾರು ಆನ್ಲೈನಲ್ಲಿ ಅಪ್ಲೈ ಮಾಡ್ತಿದ್ರೆ ಸಾಫ್ಟ್ ಕಾಪಿ ಬೇಕಾಗುತ್ತೆ. ಆಫ್ಲೈನಲ್ಲಿ ಅಪ್ಲೈ ಮಾಡ್ತಿದ್ರೆ ನೀವು ಅಟ್ಲೀಸ್ಟ್ ಒಂದು 4 ಪಾಸ್ಪೋರ್ಟ್ ಸೈಜ್ ಫೋಟೋನ ಅಪ್ಲಿಕೇಶನ್ ಜೊತೆಗೆ ವಾರ್ಡನ್ಗೆ ಅಥವಾ ರೆಸ್ಪೆಕ್ಟಿವ್ ಹಾಸ್ಟೆಲ್ ಆಫೀಸ್ಗೆ ಸಬ್ಮಿಟ್ ಮಾಡಬೇಕಾಗತ್ತೆ. ನಿಮ್ಮ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ನ ಸಬ್ಮಿಟ್ ಮಾಡಬೇಕಾಗತ್ತೆ ಮತ್ತು ಪ್ರೀವಿಯಸ್ ಇಯರ್ ಮಾರ್ಕ್ಸ್ ಕಾರ್ಡ್ನ ಸಬ್ಮಿಟ್ ಮಾಡಬೇಕಾಗತ್ತೆ. ಅದೇ ರೀತಿ ಕೊಟ್ಟಿರುವಂತಹ ಅಪ್ಲಿಕೇಶನ್ಗೆ, ಹಾಸ್ಟೆಲ್ ಅಡ್ಮಿಷನ್ ಫಾರ್ಮ್ಸ್ಗೆ ನಿಮ್ಮ ಕಾಲೇಜ್ ಪ್ರಿನ್ಸಿಪಾಲಿಂದ ಸಿಗ್ನೇಚರ್ ಮಾಡಿಸ್ಕೋಬೇಕಾಗುತ್ತೆ. Got it guys? So ಇನ್ನೊಂದು ಕಡೆ ನನಗೆ ಪ್ರೀವಿಯಸ್ 2 ಇಯರ್ಸ್ ಬ್ಯಾಕ್ದು ಒಂದು ನೋಟಿಫಿಕೇಷನ್ ಇದೆ. ಆ ನೋಟಿಫಿಕೇಷನಲ್ಲಿ ನನಗೆ list of hostels in Bangalore ಅದು ನನಗೆ ಸಿಕ್ತು. ಅದರಲ್ಲಿ ನಿಲಯ ಪಾಲಕರು ಅಂದರೆ ಏನು ಹೇಳಿ, ಅದನ್ನು ನಾವು ವಾರ್ಡನ್ ಅಂತ ಕರಿತೀವಿ. ಅವ್ರದ್ದು ನಂಬರ್ ಕೂಡ ಇದೆ, ಓಕೆನಾ? ಸೊ ಇದು ಈ ನಂಬರ್ಸು ಮತ್ತು ವಾರ್ಡನ್ ಡೀಟೇಲ್ಸು ರೈಟ್ ಆರ್ ರಾಂಗ ನನಗೆ ಗೊತ್ತಿಲ್ಲ. ಬಟ್ ಹವೆವರ್ ಸೊ ವಾರ್ಡನ್ ಸೇಮ್ ಇದ್ದರೆ ನಿಮಗೆ ಹೆಲ್ಪ್ ಮಾಡ್ತಾರೆ. ಈವನ್ ವಾರ್ಡನ್ ಚೇಂಜ್ ಆಗಿದ್ದರೆ ಅವರು ಅಟ್ಲೀಸ್ಟ್ ಪ್ರೀವಿಯಸ್ಲಿ ಅವರು ವಾರ್ಡನ್ ಆಗಿ ವರ್ಕ್ ಮಾಡಿರ್ತಾರಲ್ಲ, ಹಾಗಾಗಿ ಅವರು ನಿಮಗೆ ಇನ್ಫಾರ್ಮೇಷನ್ ಕೊಟ್ಟೇ ಕೊಡ್ತಾರೆ. ಓಕೆ, ಸೊ ನೋಡಿ ಇಲ್ಲಿ ಟೋಟಲ್ 14 ಹಾಸ್ಟೆಲ್ಸ್ ಇದೆ. ನಾವೇನು ಇಂಗ್ಲೀಷಲ್ಲಿ ಪ್ರೀವಿಯಸ್ ಅಲ್ಲಿ ನೋಡಿದ್ವಲ್ಲ ಅದೇನೇ ಕನ್ನಡದಲ್ಲಿದೆ ಇಲ್ಲಿ. ಬಟ್ ಇದು 2 ಇಯರ್ಸ್ ಬ್ಯಾಕ್ ಇರುವಂತಹ Warden details. Whereas just before ನಾವು ನೋಡಿದ್ವಲ್ಲ, ಇದೆಲ್ಲ ರೀಸೆಂಟಾಗಿರೋವಂಥ ನಂಬರು, ಬಟ್ ಅದು ವ್ಯಾಲಿಡ್ ಇದೆಯೋ ಇಲ್ವೋ ಗೊತ್ತಿಲ್ಲ. ಸೊ ಅದಕ್ಕೆ ಎರಡು ಕೂಡ ಟ್ರೈ ಮಾಡಿ. ನಿಮ್ಮ ಹಾಸ್ಟೆಲ್ಗೆ ರೆಸ್ಪೆಕ್ಟಿವ್ ಆಗಿರುವಂತಹ ಯಾವ ನಂಬರ್ ಇರುತ್ತಲ್ಲ ಆ ನಂಬರ್ನ ಚೂಸ್ ಮಾಡ್ಕೊಂಡು whether it is right or wrong call ಮಾಡಿ, ಎನ್ಕ್ವೈರ್ ಮಾಡಿ. Because ಇಲ್ಲಿ ನೋಡಿ, ಬ್ಯಾಂಗ್ಳೂರ್ ನಾರ್ತ್ ಇದೆ, ಬ್ಯಾಂಗ್ಳೂರ್ ಸೌತ್ ಇದೆ, ಮತ್ತು ಆನೇಕಲ್ ಇದೆ, ಬ್ಯಾಂಗ್ಳೂರ್ ಈಸ್ಟ್ ಕೂಡ ಇದೆ. Okay, different address, hostel address ಮತ್ತು ವಾರ್ಡನ್ ಇನ್ಫಾರ್ಮೇಷನ್ ಇದೆ. ವಿಡಿಯೋನ ಪಾಸ್ ಮಾಡಿ ಕ್ಲೀನಾಗಿ ನೋಡ್ಕೊಳ್ಳಿ. ರೆಸ್ಪೆಕ್ಟಿವ್ ವಾರ್ಡನ್ ನೇಮು ಮತ್ತು ನಂಬರ್ನ ನೋಟ್ ಮಾಡ್ಕೊಳ್ಳಿ, ಕಾಲ್ ಮಾಡಿ. ಜನರಲಾಗಿ ವರ್ಕಿಂಗ್ ಅವರ್ಸಲ್ಲಿ ಕಾಲ್ ಮಾಡಿ, ಬೆಳಗ್ಗೆ ಹೊತ್ತು, ನೈಟ್ ಹೊತ್ತು ಕಾಲ್ ಮಾಡೋದಕ್ಕೆ ಹೋಗ್ಬೇಡಿ. Obviously they will have their own family and other affairs ಅಲ್ವಾ. ಸೊ ಫಾರ್ ನಾವೇನು ನೋಡಿದ್ವಿ, ಹಾಸ್ಟೆಲ್ ಇನ್ಫಾರ್ಮೇಷನ್ ನೋಡಿದ್ವಿ, ಹೇಗೆ ಅಪ್ಲೈ ಮಾಡೋದು ಅಂತ ನೋಡಿದ್ವಿ, ಯಾರೆಲ್ಲ ಎಲಿಜಿಬಿಲಿಟಿ ಆಗಿರ್ತೀವಿ ಅಂತ ನೋಡಿದ್ವಿ. ಬಟ್ ಈ ಮೈನಾರಿಟಿ ಈ ಡಿಪಾರ್ಟ್ಮೆಂಟ್ ವೆಬ್ಸೈಟಲ್ಲೇ ಮೈನಾರಿಟಿ ಇನ್ಫಾರ್ಮೇಷನ್ ಸೆಂಟರ್ ಡೀಟೇಲ್ಸ್ ಅಂತ ಇದೆ. ಸೊ ನೀವಿಲ್ಲಿ ನೋಡ್ಬೋದು. ಸೋ ಫಾರ್ ನಾವು ಮೈನಾರಿಟಿ ಇನ್ಫಾರ್ಮೇಷನ್ ಸೆಂಟರ್, ಸೋ ಫಾರ್ ನಾವು who is eligible to apply for government hospital, ಹೇಗೆ ಅಪ್ಲೈ ಮಾಡೋದು ಮತ್ತು list of free government hostel present in Bangalore, different ಝೋನ್ಸಲ್ಲಿ ಬರುವಂಥ ಹಾಸ್ಟೆಲ್ ಡೀಟೇಲ್ಸು ಮತ್ತು ಅವ್ರ ವಾರ್ಡನ್ ಡೀಟೇಲ್ಸ್ ನೋಡಿದ್ವಿ. ನೆಕ್ಸ್ಟ್ ಏನು ನೋಡೋದಾದರೆ ಈ particular information, minority information centre details, ಓಕೆನಾ. ಸೊ ಇದನ್ನು ಕೂಡ I got it from minority department ವೆಬ್ಸೈಟಿಂದನೇ ಸಿಕ್ತು. ಸೊ ನೀವು ಇಲ್ಲಿ ಕೊಟ್ಟಿದ್ದಾರೆ ಮೈನಾರಿಟಿ ಇನ್ಫಾರ್ಮೇಷನ್ ಸೆಂಟರ್ನ, ಓಕೆನಾ. ನೀವು ಇಲ್ಲಿ ಕೊಟ್ಟಿರೋಂಥ ನಂಬರ್ಗೆ you can call any time, okay. So ಈ ಬೆಂಗಳೂರು ಈಸ್ಟ್ ಇದೆ, ಸೌತ್ ಇದೆ, ಆನೇಕಲ್ ಇದೆ ಮತ್ತು ಮೈನಾರಿಟಿ ಡಿಸ್ಟಿಕ್ ಆಫೀಸ್ ಇದೆ. ಇಲ್ಲಿ ಕೊಟ್ಟಿರೋಂಥ ನಂಬರ್ಗೆ ಕಾಲ್ ಮಾಡಿ, ನಾನು ಈ ರೀತಿ ಈ ಪರ್ಟಿಕ್ಯುಲರ್ ಕೋರ್ಸಿಗೆ ಜಾಯ್ನ್ ಆಗ್ತಾ ಇದ್ದೀನಿ, ಗೌರ್ಮೆಂಟ್ ಹಾಸ್ಟೆಲ್ಗೆ ಅಡ್ಮಿಟ್ ಆಗಬೇಕು ಅಂತ ಬಯಸ್ತಾ ಇದ್ದೀನಿ. So what is the procedure, ಎಲ್ಲೋಗಿ ಕಾಂಟ್ಯಾಕ್ಟ್ ಮಾಡಬೇಕು, ಏನೆಲ್ಲ ಪ್ರೊಸೀಜರ್ ಅಂತ ಕೇಳಿ. ಫಾರ್ ಶೂರ್ ಈ ನಮ್ಮ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಅಂದರೆ ಆ ಇನ್ಫಾರ್ಮೇಷನ್ಗೆ ನೀವು ಯಾವಾಗ ಬೇಕಾದ್ರೂ ಕಾಲ್ ಮಾಡ್ಬೋದು. Again call during the working hours, ನೈಟೆಲ್ಲ ಕಾಲ್ ಮಾಡೋದಕ್ಕೆ ಹೋಗಬೇಡಿ. ಕಾಲ್ ಮಾಡಿ ಇನ್ಫಾರ್ಮೇಷನ್ನ ತಿಳ್ಕೊಳ್ಳಿ. ಪ್ರತಿಯೊಬ್ಬರೂ ಕೂಡ ಓದುವಂಥ ಸ್ಟೂಡೆಂಟ್ಸ್ಗೆ ಹೆಲ್ಪ್ ಮಾಡೋದಕ್ಕೇ ಇಷ್ಟಪಡ್ತಾರೆ. ಓಕೆ, ಸೇಮ್ ಇನ್ಫಾರ್ಮೇಷನ್ ಕನ್ನಡ ಅಲ್ಪಸಂಖ್ಯಾತರ ಮಾಹಿತಿ ಕೇಂದ್ರಗಳು ಇನ್ಫಾರ್ಮೇಷನ್ ಸೆಂಟರ್ ಇದೆ, ಅವ್ರಿಗೆ ಕಾಲ್ ಮಾಡಿ ಎನ್ಕ್ವೈರ್ ಮಾಡ್ಕೋಬೋದು. Okay, how to apply for an hostel. So previously ಹಾಸ್ಟೆಲ್ಗೆ apply ಮಾಡೋದಕ್ಕೆ ಏನೆಲ್ಲ ಇನ್ಫಾರ್ಮೇಷನ್ ಬೇಕು ಅಂತ ನೋಡಿದ್ವಿ. ಹೇಗೆ ಅಪ್ಲೈ ಮಾಡೋದು ಅಂತ ನೋಡೋದಾದರೆ you can follow two approaches. One is offline approach, one is online approach. Better go with offline approach. Offline ಅಪ್ರೋಚನ್ನು follow ಮಾಡಿ, then you apply in online, because ಆ ವಾರ್ಡನ್ ಏನಾದ್ರು ಸಜೆಸ್ಟ್ ಮಾಡಿದ್ರೆ. ಫಸ್ಟ್ ಅಪ್ರೋಚ್ ನೋಡೋದಾದರೆ you have to identify the hostel near to the college. ನಿಮ್ಮ ಕಾಲೇಜಿಗೆ ಇರುವಂಥ ಲಿಸ್ಟ್ ಆಫ್ ಹಾಸ್ಟೆಲಲ್ಲಿ ಯಾವುದು ಹತ್ರ ಆಗುತ್ತೆ, ಒಂದು ಎರಡನ್ನ ಶಾರ್ಟ್ ಲಿಸ್ಟ್ ಮಾಡ್ಕೊಳ್ಳಿ. First identify the hostel. Next ನೋಡೋದಾದರೆ ಕಾಂಟ್ಯಾಕ್ಟ್ the ವಾರ್ಡನ್ನು. ನೀವು ಹಾಸ್ಟೆಲ್ ಹತ್ರ ಹೋಗಿ ವಾರ್ಡನ್ ನಂಬರ್ ತೊಗೊಳ್ಳಿ, ಇಲ್ಲಾಂದರೆ ವಾರ್ಡನ್ ನಂಬರು ಪ್ರೀವಿಯಸ್ ಏನು ನೋಡಿದ್ವಲ್ಲ ಅದರಲ್ಲಿ ಏನಾರ ಇದ್ದರೆ ಆ ವಾರ್ಡನ್ ನಂಬರ್ ತೊಗೊಳ್ಳಿ. ಅದೇನಾರು ವ್ಯಾಲಿಡ್ ಆಗಿದ್ದರೆ ಅವ್ರಿಗೆ ಕಾಲ್ ಮಾಡಿ ಪ್ರೊಸೀಜರ್ ಕೇಳ್ಕೊಡಿ. ಇಲ್ಲಾಂದರೆ ಕೆಲವೊಂದು ಸರಿ ಏನಾಗುತ್ತೆ ಅಂದರೆ ವೆಬ್ಸೈಟಲ್ಲೆಲ್ಲ ನಂಬರ್ಸ್ ಅಪ್ಡೇಟ್ ಆಗಿರಲ್ಲ. ಹಾಗಾಗಿ ನೀವು ಆ ಹಾಸ್ಟೆಲ್ ಹತ್ರ ಹೋಗಿ enquire with the current students who are staying in the hostel to know the procedure. Already ಆ ಹಾಸ್ಟೆಲಲ್ಲಿ ಎಷ್ಟೊಂದು ಸ್ಟೂಡೆಂಟ್ಸು ಓದ್ತಿರ್ತಾರಲ್ವ, ಸೆಕೆಂಡ್ ಇಯರ್ ತರ್ಡ್ ಇಯರ್ ಇರುವಂಥ ಸ್ಟೂಡೆಂಟ್ಸು, ಅವ್ರ ಹತ್ರ ಮಾತಾಡಿ ಈ ಹಾಸ್ಟೆಲ್ಗೆ ಜಾಯ್ನ್ ಆಗೋದಕ್ಕೆ ಏನೆಲ್ಲ ಪ್ರೊಸೀಜರು, ಯಾರನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಕೇಳ್ಕೊಳ್ಳಿ. Because ಹಾಸ್ಟೆಲಲ್ಲಿ ಸೀಟ್ ಫಿಲ್ ಆದಮೇಲೆ ಏನೂ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಸೊ ಒಂದಿನ ಅಲ್ಲಿಗೆ ಹೋಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬೇಗ ಹೋಗಿ ಇನ್ಫಾರ್ಮೇಷನ್ನ ತಿಳ್ಕೊಳ್ಳಿ, ಪ್ರೊಸೀಜರ್ನ ಎನ್ಕ್ವೈರ್ ಮಾಡ್ಕೊಳ್ಳಿ. ಓಕೆ, ಸೊ ನೆಕ್ಸ್ಟ್ ನೋಡೋದಾದರೆ ಇದೇ ರೀತಿ ನೆಟ್ಟಲ್ಲಿ ಸರ್ಚ್ ಮಾಡಬೇಕಾದ್ರೆ ಅಥವಾ ಇಂಟರ್ನೆಟ್ಟಲ್ಲಿ ಸರ್ಚ್ ಮಾಡಬೇಕಾದ್ರೆ ಗೌರ್ಮೆಂಟ್ ಆಫ್ ಕರ್ನಾಟಕದ SHP portal ಅಂತ ಇದೆ. May be state hostel portal ಅಂತ ಇದ್ರೂ ಇರ್ಬೋದು. SHP ಅಂದರೆ ಸ್ಟೇಟ್ ಹಾಸ್ಟೆಲ್ ಪೋರ್ಟಲ್ ಅಂತ. ಸೊ ಅದ್ರ URL ನೋಡೋದಾದರೆ shp.karnataka.gov.in. Okay, so ಈ ಪೋರ್ಟಲ್ಗೆ ಹೋಗಿ ನೀವು ಅಪ್ಲೈ ಮಾಡ್ಬೋದು. Let me take you there. So ನೀವಿಲ್ಲಿ ನೋಡ್ಬೋದು, ಈ URLಲ್ಲಿ ನನಗೆ list of all the hostels in different parts of Bangalore ಮತ್ತು ಮೊಬೈಲ್ ನಂಬರ್ ಆಫ್ ವಾರ್ಡನ್ ಅಥವಾ ರೀಜನಲ್ ಆಫೀಸರ್ ಇರ್ಬೋದು, ಆ ನಂಬರ್ ಸಿಕ್ತು. ನೆಕ್ಸ್ಟ್ ನೋಡೋದಾದರೆ ಇದು ಅಲ್ಪಸಂಖ್ಯಾತರ ಮಾಹಿತಿ ಕೇಂದ್ರಗಳು ಇನ್ಫಾರ್ಮೇಷನ್ ಸೆಂಟರ್, ಅದು ಈ URL ಸಿಕ್ತು ನನಗೆ. ಹಾಸ್ಟೆಲ್ ಅಡ್ಮಿಷನ್ ಮಾಡೋದಕ್ಕೆ ಇಲ್ಲಿ ಎಲಿಜಿಬಿಲಿಟಿ ಕ್ರೈಟೀರಿಯಾ ಕೊಟ್ಟಿದ್ದಾರೆ ಮತ್ತು ಅಪ್ಲೈ ಮಾಡೋದು ಹೇಗೆ, ಏನೇನು ಇನ್ಫಾರ್ಮೇಷನ್ ಬೇಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ನಿಮಗೆ ರಿಜಿಸ್ಟರ್ ಅಂತ ಆಪ್ಷನ್ ಇದೆ, ಅಲ್ಲಿ ಹೋಗಿ ನೀವು ಟ್ರೈ ಮಾಡ್ಬೋದು. ಮತ್ತು ಇನ್ನೊಂದು shp.karnataka.gov.in ಅಂತ ಇದೆ. ಇಲ್ಲೋದರೆ ಸ್ಟೇಟ್ ಹಾಸ್ಟೆಲ್ ಪೋರ್ಟಲ್, SHP ಅಂದರೆ ಸ್ಟೇಟ್ ಹಾಸ್ಟೆಲ್ ಪೋರ್ಟಲ್ಲೇ. ಇಲ್ಲಿ ನೋಡ್ಬೋದು, ಪ್ರೀ ಮೆಟ್ರಿಕ್ 10thಗಿನ ಮುಂಚೆ ಇರೋರು 6 to 10 standard apply ಮಾಡೋದಕ್ಕೆ ಈ ಆಪ್ಷನ್ನ ಯೂಸ್ ಮಾಡಿ, ಇಲ್ಲಿ ಅಪ್ಲೈ ಅಂತ ಬಟನ್ ಇದೆ. ಅದೇ ರೀತಿ ಪೋಸ್ಟ್ ಮೆಟ್ರಿಕ್ ಸ್ಟೂಡೆಂಟ್ಸ್ 10th ಆದಮೇಲೆ ಗ್ರ್ಯಾಜುಯೇಷನ್ನು, ಪೋಸ್ಟ್ ಗ್ರ್ಯಾಜುಯೇಷನ್ನ ಹಾಸ್ಟೆಲ್ಗೆ ಅಪ್ಲೈ ಮಾಡೋದಕ್ಕೆ ಈ ಆಪ್ಷನ್ನ ಯೂಸ್ ಮಾಡ್ಬೋದು ಆನ್ಲೈನಲ್ಲಿ. Hopefully this is the valid portal ಅಂತ ಅನ್ಕೋತೀನಿ. ಬಟ್ ಹವೆವರ್ ಇಲ್ಲಿ ನೋಡಿ, Department of Minority and Welfare pre matric post matric close ಆಗಿದೆ ಅಂತ ಇದೆ. Tribal welfare department pre matric closed ಅಂತ ಇದೆ. Post matric 30th of November 2024 ತನಕ ಓಪನ್ ಅಂತ ಇದೆ. Don't worry about this dates, ಓಕೆನಾ? Because ಇವಾಗ ನಾನು PGCET result ಬಂದಿರೋದ್ರಿಂದ ಎಷ್ಟೊಂದು ಕೋರ್ಸಸ್ಸು ಡಿಫ್ರೆಂಟ್ ಟೈಮಲ್ಲಿ ಸ್ಟಾರ್ಟ್ ಆಗುತ್ತೆ. So you have to go and approach the nearby BCM hostel to understand what exactly the exact procedure ಮತ್ತು ಆ ಹಾಸ್ಟೆಲಲ್ಲಿ ಯಾವ್ದಾರ ಸೀಟ್ ಖಾಲಿ ಇದೆಯಾ ಇಲ್ವೋ ಅಂತ ನೋಡೋದಕ್ಕೆ. ಓಕೆ, ಅದೇ ರೀತಿ ಮೈನಾರಿಟಿ ಇನ್ಫಾರ್ಮೇಷನ್ ಸೆಂಟರ್ ಇಂಗ್ಲೀಷಲ್ಲಿದೆ, ಅದೇ ಇನ್ಫಾರ್ಮೇಷನ್ ಈ URL ಸಿಕ್ತು. ಮತ್ತು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಇದೆ. ಆ ವೆಲ್ಫೇರ್ ಡಿಪಾರ್ಟ್ಮೆಂಟ್ ವೆಬ್ಸೈಟು ಇಲ್ಲಿ ನೋಡಿ. ಇಲ್ಲಿ Social Welfare Department hostel admission 2024-2025 ಅಂತ ಇದೆ. ಇದನ್ನು ಕೂಡ ಕ್ಲಿಕ್ ಮಾಡ್ಬೋದು ನೀವು. ಕ್ಲಿಕ್ ಮಾಡಿದ್ರೆ it will take you to hostel management information system ಅಂತ ಇದೆ. ಅಗೇನ್ ಇಲ್ಲಿ pre matric, post matric, because government websites different URLಸಲ್ಲಿ ಇರೋದ್ರಿಂದ ಯಾವುದು ರೈಟ್ ಪಾರ್ಟ್ ಅಂತ ಅಂದ್ಬಿಟ್ಟು ನೀವು ಎಕ್ಸ್ಪ್ಲೋರ್ ಮಾಡಬೇಕಾಗತ್ತೆ. ಇಲ್ಲಿ ನಿಮ್ಗೆ ನೋಡ್ಬೋದು, ಆಪ್ಷನ್ ಕೊಟ್ಟಿದ್ದಾರೆ, but this seems to be a valid one. ಇಲ್ಲಿ ನೋಡಿ, ಪ್ರೀ ಮೆಟ್ರಿಕ್ ಆಲ್ರೆಡಿ ಕ್ಲೋಸ್ ಆಗಿದೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದು. ಪೋಸ್ಟ್ ಮೆಟ್ರಿಕ್ಕು 30ನೇ ತಾರೀಕು ತನಕ ಮಾತ್ರ ಟೈಮ್ ಇದೆ. ಓಕೆ, ಸೊ ಇಲ್ಲಿ ನಿಮಗೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟು ಐಡಿನ ಜನ್ರೇಟ್ ಮಾಡಬೇಕಾಗತ್ತೆ. ಅದಾದಮೇಲೆ ನೀವು ಮಾಡ್ಬೋದು. ಸೊ ಹಾಗಾಗಿ ಹರಿಯಪ್. ಓಕೆ, ಸೊ ಅದಾದಮೇಲೆ ಕೆಲವೊಂದು ಸರಿ ಏನಾಗುತ್ತೆ, ಟೈಮ್ ಅಪ್ ಅಂತ ಕೂಡ ಎಲ್ಲರೂ ಹೇಳ್ಬೋದು. ರಿಕ್ವೈರ್ಡ್ ಇನ್ಫಾರ್ಮೇಷನ್ ಏನೇನು ಬೇಕು ಹೇಳಿ. SSP student ID ಬೇಕು, ಸ್ಟೇಟ್ ಸ್ಕಾಲರ್ಶಿಪ್ ಪೋರ್ಟಲ್ದು ಅಥವಾ stats ID of pre matric ಸ್ಕೂಲ್ದು ಬೇಕಾಗುತ್ತೆ, caste RD number, university registration number, mobile number of the student, income RD number ಮತ್ತು ಕಾಂಟ್ಯಾಕ್ಟ್ ಡೀಟೇಲ್ಸ್. ಓಕೆನಾ? ಸೊ ಇದೆಲ್ಲ ಇನ್ಫಾರ್ಮೇಷನ್ ಬೇಕಾಗುತ್ತೆ. So give a try, okay guys. ಅದೇ ರೀತಿ ನನಗೆ ಲಾಸ್ಟ್ 2 ಇಯರ್ಸ್ ಬ್ಯಾಕ್ದು ಒಂದು ನೋಟಿಫಿಕೇಷನ್ ಸಿಕ್ತು. ಇಲ್ಲಿ ನೋಡಿ, ನೋಟಿಫಿಕೇಷನ್ 2021. ಬಟ್ ಹವೆವರ್ ಅಪ್ಲಿಕೇಶನ್ ಫಾರ್ಮ್ ಈ ರೀತಿ ಇದೆ. ಸೊ ನೀವು ಅಪ್ಲಿಕೇಶನ್ ಫಾರ್ಮ್ನ ಫಿಲ್ ಮಾಡಬೇಕಾಗತ್ತೆ. ಅಪ್ಲಿಕೇಶನ್ ಫಾರ್ಮ್ ಎಲ್ಲ don't worry about that, okay. So ನೀವು ಫಸ್ಟ್ ನಿಯರ್ ಬೈ ಹಾಸ್ಟೆಲ್ನ ವಿಸಿಟ್ ಮಾಡಿ, ಆಮೇಲೆ ಅವರು ಪ್ರೊಸೀಜರ್ ಅವರೇ ನಿಮಗೆ ಹೇಳ್ತಾರೆ. Okay guys, that's all with respect to today session, guys. Hopefully ನಿಮಗೆ ಈ ವಿಡಿಯೋದಲ್ಲಿ ಫ್ರೀ ಗೌರ್ಮೆಂಟ್ ಹಾಸ್ಟೆಲ್ ಡೀಟೇಲ್ಸ್ ಗೊತ್ತಾಯಿತು ಅಂತ ಅನ್ಕೋತೀನಿ. ಸೊ ಪೋಸ್ಟ್ ಮೆಟ್ರಿಕ್ ಅಂದರೆ post matric students, PUC students ಇರ್ಬೋದು, ಡಿಗ್ರಿ ಸ್ಟೂಡೆಂಟ್ಸ್ ಇರ್ಬೋದು ಅಥವಾ ಪೋಸ್ಟ್ ಗ್ರ್ಯಾಜುಯೇಟ್ ಸ್ಟೂಡೆಂಟ್ಸ್ ಇರ್ಬೋದು, ಹೇಗೆ ಈ ಗೌರ್ಮೆಂಟ್ ಹಾಸ್ಟೆಲ್ ಡೀಟೇಲ್ಸ್ನ ಫೈಂಡ್ ಔಟ್ ಮಾಡೋದು ಮತ್ತು procedure to admit. Main thing ಏನಂದರೆ, ನೀವು ಇಮಿಡಿಯೇಟಾಗಿ ನಿಮ್ಮ ಕಾಲೇಜಿಗೆ ಹತ್ರ ಆಗಿರುವಂಥ BCM hostel ಅಥವಾ ಮೈನಾರಿಟಿ ಬೋರ್ಡ್ ಹಾಸ್ಟೆಲ್ದು ಗೌರ್ಮೆಂಟ್ ಹಾಸ್ಟೆಲ್ ಏನಿದೆಯಲ್ಲ, ಆ ಹಾಸ್ಟೆಲ್ ಹತ್ರ ಹೋಗಿ ವಾರ್ಡನ್ನ ಮೀಟ್ ಮಾಡಿ ಪ್ರೊಸೀಜರ್ನ ಎನ್ಕ್ವೈರ್ ಮಾಡ್ಕೊಳ್ಳಿ. ಅಡ್ಮಿಷನ್ ಪ್ರೊಸೀಜರ್, ಸೀಟ್ ಇದೆಯಾ ಇಲ್ವೋ ಅಂತ ಕನ್ಫರ್ಮ್ ಮಾಡ್ಕೊಳ್ಳಿ. ಅವರು ನಿಮಗೆ ಗೈಡ್ ಮಾಡ್ತಾರೆ. Okay, thank you so much, friends. ನಿಮಗೆ ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಸ್ಪೆಸಿಫಿಕ್ ಟಾಪಿಕ್ ಬಗ್ಗೆ ವಿಡಿಯೋ ಬೇಕು ಅಂದರೆ ನನಗೆ ಈ ವಿಡಿಯೋ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಸೊ that ನಾನು ನಿಮಗೋಸ್ಕರ ಆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. Thank you so much, friends. ಧನ್ಯವಾದಗಳು.